ಏನಾಗಿದೆ ಅಂದರೆ ನಮಗೆ ಒಂದಿಷ್ಟು ಪಿ ವಿ ಆರ್ ಮಾಲ್ದಲ್ಲಿ ಲಾಸ್ಟ್ ವೀಕ್ ಕೊಟ್ಟಿದ್ದಂಥ ಶೋ ಟೈಮಿಂಗ್ ಎಲ್ಲ ಎರಡೆರಡು ಶೋ ಇತ್ತು ತುಂಬ ಚೆನ್ನಾಗಿ ನಡೀತಿತ್ತು ಎಲ್ಲ ಅವ್ರು ಹೇಳೋ ಪ್ರಕಾರ ಇಲ್ಲ ಅರ್ಧ ಬಂದರು ಇದು ಬಂದರು ಅಂತ ಇವತ್ತು ಈ ರೇಂಜಲ್ಲಿ ಕಲೆಕ್ಷನ್ ಆಗಿರೋದು ಮಾದೇವ ಸಿನಿಮಾ ಅದೆಲ್ಲರಿಗೂ ಗೊತ್ತಿದೆ ಈಗ ನಾವೇನೋ ಸುಳ್ಳು ಹೇಳ್ತಿದೀವಿ ಅಂತಲ್ಲ ನಾವೇನೋ ಸಿನ್ಮಾ ಚೆನ್ನಾಗಿ ಮಾಡಿಲ್ಲ ಅಥವಾ ಕಲೆಕ್ಷನ್ ಇಲ್ಲ ಅಂದರೆ ಓಕೆ ಸರಿ ಆಯಿತು ನಮ್ಗೆ ಕಲೆಕ್ಷನ್ ಇಲ್ಲ ಒಂದಿಷ್ಟು ಥಿಯೇಟ್ರ್ಗಳು ಯಾವುದೇ ಔಟ್ಸ್ಕಟ್ಸ್ ಎಲ್ಲ ತೆಕ್ಸಿ ತೆಕ್ಸಿ ಆಯಿತು ಸರ್ ತೆಗೆದುಬಿಡಿ ಪರವಾಗಿಲ್ಲ ಯಾಕಂದರೆ ಅದು ನಮ್ಮ ಕನ್ನಡ ಸೆಂಟ್ರೇ ಅಲ್ಲ ಅದು ಯಾವುದೋ ತೆಲುಗು ಸೆಂಟರ್ ತಮಿಳ್ ಸೆಂಟರ್ಲಿಕ್ಕೆ ತೆಗಿರಿ ಪರವಾಗಿಲ್ಲ ಇಲ್ಲಿ ನಮಗೆ ಎಲ್ಲ ಫ್ಯಾಮಿಲಿ ಬರ್ತಾರೆ ಅಂತ ಬಂದಿರೋ ಅಷ್ಟು ಫ್ಯಾಮಿಲಿನು ಸುಮಾರು ಜನ ವಾಪಸ್ ಹೋಗಿದ್ದು ಸಿನ್ಮಾ ನಮಗೆ ಇದಾಗ್ತಿಲ್ಲ ಅಂದರೆ ಶೋ ಇಲ್ಲ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅವ್ರು ಹೇಳೋ ಪ್ರಕಾರ ನಾವು ಶೋ ಇದು ಜನ ಬಂದಿಲ್ಲ ಅಂದರೆ ಖಂಡಿತ ಶೋ ತೆಗೆದು ಬಿಡ್ತೀವಿ ಅದು ಯಾವುದೋ ಹಿಂದಿ ಸಿನಿಮಾಗೆ ಏಳು ಏಳು ಶೋ ಕೊಟ್ಟರೆ ಎರಡನೇ ವಾರ ಕಂಟಿನ್ಯೂ ಮಾಡ್ತಾರೆ ನಾವೇ ನೋಡಿದ್ದೀವಿ ಆಮೇಲೆ ಜನ ನೋಡಿದರೆ ನಾವೇನು ಸುಳ್ಳು ಹೇಳ್ತಿಲ್ಲ ಪಬ್ಲಿಕ್ ಎಲ್ಲರೂ ನೋಡಿದ್ದಾರೆ ಅಲ್ಲಿಗೆ ಐದು ಜನ ಹತ್ತು ಜನ ಹೋಗಿರೋದು ಓಕೆ ಅವ್ರೇನೋ ಅವರು ಅವ್ರದ್ದು ಅವ್ರದ್ದು ಏನು ಅದು ಇದಿದೆಯೋ ಗೊತ್ತಿಲ್ಲ ಅವ್ರದ್ದು ನಮ್ಗೆ ನಮಗೆ ನಮ್ಗೆ ಇನ್ನೊಂದು ಶೋ ಬೇಕು ಎಕ್ಸ್ಟ್ರಾ ಶೋ ಬೇಕು ಪ್ರೈಮ್ ಟೈಮ್ ಬೇಕು ಅಂತ ಕೇಳ್ತಿರೋದು ಈ ಪ್ರೈಮ್ ಟೈಮ್ ನಮ್ಗೆ ಏನಕ್ಕೆ ಅಂದರೆ ಇವತ್ತು ಸ್ಯಾಟರ್ಡೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಈ ಎರಡು ನನಗೆ ಎಷ್ಟೊಂದು ಜನ ನೋಡಿದವರಲ್ಲ ಈ ಶನಿವಾರ ಭಾನುವಾರ ಹೋಗ್ತಿವಿ ಒಳ್ಳೆ ರಿಪೋರ್ಟ್ ಇದೆ ನಾವು ಕೇಳಿದ್ವಿ ಸಿನಿಮಾ ತುಂಬ ಚೆನ್ನಾಗಿದೆ ಈ ಶನಿವಾರ ಭಾನುವಾರ ನಂಗೆ ಟೈಮ್ ಇಲ್ಲ ನಾವು ಹೋಗ್ತೀವಿ ಅಂದಾಗ ಆಗಿ ನಾವು ಕಾಯ್ತಿದ್ವಿ ಈ ಶನಿವಾರ ಭಾನುವಾರ ಅದು ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ ಭಾನುವಾರ ತುಂಬ ಜನ ಕಾಯ್ತಿರ್ಬೇಕಾರೆ ಎಲ್ಲ ಅದರಲ್ಲೂ ಎಲ್ಲ ಮಾಲ್ಗಳಲ್ಲಿ ಎಲ್ಲ ಪಿ ಆರ್ ಮಾಲ್ಗಳಲ್ಲಿ ಒಂದೊಂದೇ ಶೋ ಕೊಟ್ಟಿದ್ದಾರೆ ಅದು ನಂಗೆ ಪ್ರೈಮ್ ಟೈಮ್ ಇಲ್ಲ ಒಂದೇ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಜಿ ಟಿ ಮಾಲಲ್ಲಿ ಏಳು ಗಂಟೆ ಪ್ರೈಮ್ ಟೈಮ್ ಕೊಟ್ಟರೆ ಹೊರತು ಬೇರೆ ಎಲ್ಲೂ ಪ್ರೈಮ್ ಟೈಮ್ ಕೊಟ್ಟಿಲ್ಲ ಬೆಳಗ್ಗೆ ಬರ್ತಾರೆ ಆಮೇಲೆ ಹೇಳೋದು ಅವ್ರು ಏನು ಅಂದರೆ ಬರೀ ಮೂವತ್ತೈದು ಜನ ಇದ್ದಾರೆ ನಲ್ವತ್ತು ಜನ ಇದ್ದಾರೆ ಅಂತ ಈಗ ಅವರು ನಿಮ್ಮ ಎದುರುಗಡೆನೇ ಹೇಳಿದ್ರು ಇಷ್ಟೊತ್ತಲ್ಲಿ ನೋಡಿ ಸರ್ ಬರೀ ಮೂವತ್ತೈದು ಜನ ಇದ್ದಾರೆ ಹದಿನೈದು ಜನ ಇದ್ದಾರೆ ಅಂತ ಮೂವತ್ತೈದು ಟಿಕೆಟ್ ಫಿಲ್ ಆಗಿದೆ ಯಾವಾಗ ನಾಲ್ಕು ಗಂಟೆ ಶೋ ಅದು ಆಮೇಲೆ ಎಷ್ಟೊಂದು ಜನ ನನಗೆ ಹೇಳಿರೋದೇನು ಅಂದರೆ ಅಲ್ಲಿ ಬುಕ್ ಮಾಡೋದು ಲಾಸ್ಟ್ ಮೂಮೆಂಟಲ್ಲಿ ಸರ್ ಯಾಕಂದರೆ ಅದರದ್ದು ಇದಿದೆಯಲ್ಲ ಜಿ ಎಸ್ ಟಿ ಆಮೇಲೆ ಇದು ಬುಕ್ ಮಾಡಿದಾಗ ಮೂವತ್ತೈದು ರೂಪಾಯಿ ಏನೋ ಬರುತ್ತೆ ಎಕ್ಸ್ಟ್ರಾ ಬರುತ್ತೆ ಅಂತ ಅದೆಲ್ಲ ಬಿಟ್ಟು ಡೈರೆಕ್ಟಾಗಿ ಹೋಗಿ ಡೈರೆಕ್ಟ್ ಗಳಲ್ಲಿ ಹೋಗಿ ತೊಗೊಂತಿದ್ದಾರೆ ಟಿಕೆಟ್ ನೀವೇ ನಮ್ಗೆ ನಂಬಿಕೆ ಇಲ್ಲ ಅಂದರೆ ಇವತ್ತು ನೀವೇ ಸರ್ ನೀವೇ ಹೋಗಿ ಯಾವುದಾದ್ರೂ ಒಂದು ಅಲ್ಲಿ ಹೋಗಿ ನೋಡಿ ಸರ್ ಇಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಬಿಟ್ರೆ ಅದು ಇವತ್ತು ಶನಿವಾರ ನಾಳೆ ಭಾನುವಾರ ಎಲ್ಲ ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ ಅವ್ರು ಏನಕ್ಕೆ ಹಿಂದಿಗೆ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ ಆಮೇಲೆ ಇದು ನಾನು ಫಸ್ಟ್ ಅಲ್ಲ ಸರ್ ನಾನು ಫಸ್ಟ್ ಅಲ್ಲ ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಎ ಪಿ ವಿ ಆರು ಇದೆಲ್ಲ ನಡೆಯೋ ಸ್ಟಾರ್ಟ್ ಆಯ್ತು ಆವತ್ತಿಂದ ಇವತ್ತಿನವರೆಗೂ ಎಲ್ಲ ಹೀರೋಗಳು ಬಂದಿದ್ದಾರೆ ಎಲ್ಲ ನಿರ್ಮಾಪಕರುಗಳಿಗೂ ಅನ್ಯಾಯ ಆಗಿದೆ ಎಲ್ಲರೂ ಬಂದು ಮಾತಾಡಿದ್ದಾರೆ ಈಗ ನನಗೇನು ಕಷ್ಟ ಆಗ್ತಿದೆ ಅಂದರೆ ಸರ್ ಇದು ಫಸ್ಟ್ ಅಲ್ಲ ಸರ್ ಇಪ್ಪತ್ತ್ಮೂರು ವರ್ಷ ನಾನು ಕಷ್ಟಪಟ್ಟಿದ್ದೀನಿ ಇದು ಒಂದಲ್ಲ ನಾನು ಇಪ್ಪತ್ತ್ಮೂರು ವರ್ಷ ಕಷ್ಟಪಟ್ಟಿದ್ದೀನಿ ಒಂದು ಸಕ್ಸಸ್ ಅಂತ ನನಗೆ ಸಿಕ್ಕಿದೆ ಆಮೇಲೆ ಜನ ಒಪ್ಕೊಂತಿದ್ದಾರೆ ಈ ನನ್ನ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಏಳು ಇವ್ ಅಷ್ಟಿಷ್ಟಲ್ಲ ಈ ಟೈಮಲ್ಲಿ ಬಂದು ಆಗಿ ನಾನು ಸಿನಿಮಾ ತೆಗಿತೀನಿ ಅದು ನಮ್ಮ ಮಾಹಿತಿಗೇನೆ ಬರಲ್ಲ ಯಾರನ್ನೋ ಕೇಳಬೇಕು ಅವ್ರು ಕೇಳಿದ್ರೆ ಅವರು ಮೂರು ಇಪ್ಪತ್ತ್ಮೂರು ಮೂವತ್ತು ಫೋನ್ ಮಾಡಬೇಕು ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ ಈ ಸಿನಿಮಾಗೆ ನೀನು ಮಾಡ್ತಿದ್ರೆ ಅದು ನಾನೇನು ಹೊಸಬಾ ಅಲ್ಲ ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ ಇವತ್ತು ನಮ್ಮ ತಂದೆ ಅಭಿಮಾನಿಗಳು ಜನ ಬಂದು ನೋಡಿದ್ದಾರೆ ಸಿನಿಮಾನ ಅವ್ರು ಮೆಚ್ಚು ಇಷ್ಟಪಡ್ತಿದ್ದಾರೆ ಸಿನಿಮಾನ ಫ್ಯಾಮಿಲಿ ನೋಡ್ತಿದ್ದಾರೆ ಹೆಣ್ಮಕ್ಳು ನೋಡ್ತಿದ್ದಾರೆ ಎಲ್ಲರೂ ಬಂದು ನೋಡ್ತಿದ್ದಾರೆ ಅಂಥ ಸಿನ್ಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅನ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದುಬಿಟ್ಟಿದೆ ಸರ್ ಇವತ್ತು ನಾವು ಒಬ್ಬರ ಹತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬಿಡ್ತಿದ್ದೀವಿ ಸರ್ ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನು ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ ಇವತ್ತು ಒಬ್ರು ಡಿಸ್ಟ್ರಿಬ್ಯೂಟ್ರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ ಒಬ್ಬರನ್ನು ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ ಮಾತಾಡ್ತಿದ್ದಾರೆ ಇಲ್ಲ ಅಂತಲ್ಲ ಬಟ್ ಅವ್ರು ಕೇಳ್ಕೊತಿದ್ದೀವಿ ಸರ್ ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್ ಈ ನನ್ನ ಸಿನಿಮಾ ಅಂತಲ್ಲ ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡು ಬಂದಿದೆ ಇನ್ನು ಮುಂದೇನೂ ನಡೆಯುತ್ತಿದ್ದು ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು ನಮ್ಮ ಸಿನಿಮಾ ಅಂತಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್ ಆಮೇಲೆ ಬೇರೆ ಭಾಷೆ ಮಾಡಲಿ ಸರ್ ಸರಿ ಚೇಂಬರಿಗೆ ಬಂದ ಮೇಲೆ ಈಗ ಸೊಲ್ಯೂಷನ್ ಅವ್ರು ಮಾತಾಡ್ತಿದ್ದಾರೆ ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು ಈಗ ನಿಮ್ಮ ನಿಮ್ಮ ಮುಂದೆನೆ ಮಾತಾಡಿದ್ರು ಕಾಲ್ ಅಟೆಂಡ್ ಮಾಡಿದ್ರು ಮಾತಾಡಿದ್ರು ಅವ್ರು ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ ಏನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ ಅದರಲ್ಲೂ ನೀವು ನೋಡ್ಬೋದು ಇಷ್ಟಿದ್ರೆ ನಾನು ಮಾಡ್ತೀನಿ ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದ್ರಲ್ಲ ಸರ್ ಆಯಿತು ಸರ್ ನಮ್ಮದೇ ತ ಸರ್ ತಪ್ಪು ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್ ಹಾಗಾದ್ರೆ ಇವತ್ತು ಓಡ್ತಿರೋ ಹಿಂದಿ ಸಿನಿಮಾ ಏನು ನಡೀತಿದೆ ಅಲ್ಲ ಸರ್ ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್ ಅವ್ರು ಹೇಳಿದ್ದೇನು ಫಸ್ಟ್ ವೀಕ್ ಇರುತ್ತೆ ಮೂರು ಶೋಸ್ ಶೋಸ್ ನಾನು ವೀಕ್ ನಾನು ಕೊಡಲ್ಲ ನಾನು ಇನ್ನೊಂದು ಶೋ ಕೊಡಲ್ಲ ಒಂದೇ ಶೋ ಕೊಡೋದು ಹಂಗಾದ್ರೆ ಇದು ಹಿಂದಿ ನಡೀತಿದೆ ನಮ್ಮ ಜೊತೆನೇ ರಿಲೀಸ್ ಆಗಿದೆ ಸಿನಿಮಾ ಶೋ ಏಳು ಶೋ ಇದೆ ನೀವೇ ಬುಕ್ ಮೈ ಶೋ ಈಗ ನಾವು ಸುಳ್ಳೇ ಹೇಳ್ಬೋದು ನೀವೇ ಓಪನ್ ಮಾಡಿ ನೋಡ್ಬೋದು ಎಲ್ಲ ಏಳು ಶೋ ಕೊಟ್ಟವ್ರೆ ನಾಲ್ಕು ಶೋ ಕೊಟ್ಟವ್ರೆ ಎಲ್ಲ ಪ್ರೈಮ್ ಟೈಮ್ ಗಳು ನಮ್ಗೆ ಯಾಕೆ ಕೊಡ್ತಿಲ್ಲ ಸರಿ ಸದ್ಯಕ್ಕೆ ಎಷ್ಟು ನಡೀತಾ ಇದೆ ಇದು ಏನಂದ್ರೆ ಇದು ನಿಮ್ಮ ಒಬ್ಬರ ಸಿನಿಮಾ ಸಮಸ್ಯೆ ಅಲ್ಲ ಈ ಹಿಂದೆ ಹೊಸೊಬ್ರು ಸಿನಿಮಾಗಳು ಮಾಡಿದಾಗ ಅಲ್ಲಿ ಒಂದು ಬೋರ್ಡ್ ಅಲ್ಲಿ ಶೋ ಆಗುತ್ತೆ ಎಷ್ಟೆಷ್ಟು ಟೈಮಿಂಗ್ ಅಂತ ಅಥವಾ ಸಿನಿಮಾ ಹೆಸರು ಅದು ಶೋ ಆಗ್ತಾ ಇಲ್ಲ ಮತ್ತೆ ಅವರ ಸ್ಟ್ಯಾಂಡೀಸ್ ಏನ್ ಅದು ಇಡ್ತಾ ಇಲ್ಲ ಅಂತ ಸಮಸ್ಯೆ ಆಗಿದ್ಯಾ ಅಲ್ಲ ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಒಂದ್ ಕಡೆ ಸ್ಟ್ಯಾಂಡೀಸೇ ಇಲ್ಲ ಆಮೇಲೆ ಎಲ್ಲ ಒಂದ್ ಕಡೆ ಮೈಸೂರ್ ತಾನೆ ಮೈಸೂರ್ ಹೋಗಿದ್ವಿ ಹಿಂದಿ ಸಿನಿಮಾ ಇಂಗ್ಲಿಷ್ ಸಿನಿಮಾ ಯಾವ್ದು ಇನ್ನೂ ಬರೋ ಬರ್ದೇ ಇರೋ ಸಿನಿಮಾ ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟ್ ಇಂದ ಹೋಗುತ್ತೆ ನಮ್ದು ಎಲ್ಲೋ ನಿಜವಾಗ್ಲು ಎಲ್ ಎಲ್ಲಿ ಹಾಕಿದ್ರು ಗೊತ್ತಾ ಎಲ್ಲೋ ಒಂದ್ ಕಡೆ ಕೊನೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಅದು ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು ಇವತ್ತು ದುಡ್ಡು ಮಾಡ್ತಿದ್ದೀರಾ ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದ್ದೀರಾ ಹಿಂದಿ ಸರ್ ದಯವಿಟ್ಟು ನಮ್ಮ ನಿಮ್ಮ ಬಂದು ಹೊರ ಇಡ್ತಾ ಇದ್ದೀವಿ